ನೋಡ್ತಾ ಇದ್ರ VVC news, ನಾನು ಸ್ವಾಗತ. ಹಾಸನ ಜಿಲ್ಲೆಯಲ್ಲಿ ಹಾಸನ ಯೂನಿವರ್ಸಿಟಿ, ಹಾಸನ ವಿಶ್ವವಿದ್ಯಾಲಯ ಬಂದಾಗಬಾರ್ದು, ಹಾಸನ ವಿಶ್ವವಿದ್ಯಾಲಯ ಉಳಿಬೇಕು. ಹಾಸನ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿರೋದು ಹಾಸನ ಜಿಲ್ಲೆಯ ಅಸ್ಮಿತೆ. ಇದೇನಾದ್ರೂ ಬಂದ್ ಆಗಬಿಟ್ರೆ ಹಾಸನ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಿಡುತ್ತೆ. ಹಾಸನ ಜಿಲ್ಲೆಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಏನೋ ಅವರ ಉನ್ನತಿಗೆ ಇದು ಧಕ್ಕೆ ತಂದು ಬಿಡುತ್ತೆ ಅಂತ ಹೇಳಿ ಸಾಲು ಸಾಲು ಪ್ರತಿಭಟನೆಗಳು ನಡೆದವು. ಹಾಸನ ಜಿಲ್ಲೆಯ ವಿಶ್ವವಿದ್ಯಾಲಯವನ್ನು ಉಳಿಸಬೇಕು ಅಂತ ಹೇಳಿ ಸಾಕಷ್ಟು ತರಗತಿಗಳನ್ನ ಬಹಿಷ್ಕರಿಸಿ ಶಿಕ್ಷಕರು, ಉಪನ್ಯಾಸಕರು, ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ರು. ಮತ್ತೊಂದು ಕಡೆ ಹಾಸನದ ರಸ್ತೆ ರಸ್ತೆಗಳಲ್ಲಿ ಪ್ರಗತಿಪರ ಚಿಂತಕರು, ಹಾಸನದ ಬುದ್ಧಿಜೀವಿಗಳು, ಮತ್ತೊಬ್ರು ಇನ್ನೊಂದು ಹೋರಾಟಗಾರರು, ಸಂಘ ಸಂಸ್ಥೆಗಳು ಎಲ್ಲರೂ ಹೋರಾಟ ಮಾಡಿದ್ರು. ಏನಕ್ಕೆ? ಹಾಸನದಲ್ಲಿ ಹಾಸನ ವಿಶ್ವವಿದ್ಯಾಲಯ ಅಂತಕ್ಕಂಥದ್ದು ಉಳಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ. ಬಟ್ ವಿಪರ್ಯಾಸ ಅಂತ ಅಂದ್ರೆ ಸೈಮಲ್ಟೇನಿಯಸ್ಲಿ ಹಾಸನ ವಿಶ್ವವಿದ್ಯಾಲಯ ಉಳಿತು, ಆದ್ರೆ ಹಾಸನ ವಿಶ್ವವಿದ್ಯಾಲಯಕ್ಕೆ ದಕ್ಕಬೇಕಾದಂತ, ಸಿಕ್ಕಬೇಕಾದಂತ, ಒಂದು ವಿಶ್ವವಿದ್ಯಾಲಯಕ್ಕೆ ಇರಬೇಕಾದಂತ ಮೂಲಭೂತ ಸೌಕರ್ಯಗಳು ಕೊಡಬೇಕು, ಟೀಚಿಂಗ್ ಸ್ಟಾಫ್ಗಳು ಬೇಕು, ನಾನ್ ಟೀಚಿಂಗ್ ಸ್ಟಾಫ್ಗಳು ಬೇಕು, ಕ್ಲಾಸ್ ರೂಮ್ಗಳು ಬೇಕು. ಇದರ ಬಗ್ಗೆ ಯಾರು ಹೋರಾಟ ಮಾಡಲಿಲ್ಲ ಇವತ್ತು, ಯಾರು ಈ ಬಗ್ಗೆ ಬಾಯಿ ತೆರೀಲಿಲ್ಲ ಇವತ್ತವರೆಗೂ. ಪರಿಣಾಮ ಹಾಸನ ಯೂನಿವರ್ಸಿಟಿ ಅಂತಕ್ಕಂಥದ್ದು ಹಾಸನದಲ್ಲಿ ಹೆಸರಿಗೆ ಮಾತ್ರ ಹಾಸನ ಯೂನಿವರ್ಸಿಟಿ ಉಳ್ಕೊಂಡಿದೆ. ಆದ್ರೆ ನೀವು ಅಲ್ಲಿ ನಡೀತಾ ಇರ್ತಕ್ಕಂಥ ವ್ಯವಸ್ಥೆಯನ್ನ ಕೇಳಿಬಿಟ್ರೆ ಯಾಕ್ ಬೇಕಾಗಿತ್ತಪ್ಪ ಹಾಸನಕ್ಕೆ ಯೂನಿವರ್ಸಿಟಿ ಅಂತ ಒಂದಿಷ್ಟು ಜನ ಕೇಳಿದ್ರೆ, ಇನ್ನೊಂದಿಷ್ಟು ಜನ ಹಾಸನಕ್ಕೆ ಯೂನಿವರ್ಸಿಟಿ ಘೋಷಣೆ ಮಾಡಿ ಕನಿಷ್ಠ ನೀಡಬೇಕಾದ ಮೂಲಭೂತ ಸೌಕರ್ಯವನ್ನ ಒದಗಿಸಿಕೊಡದ ಸರ್ಕಾರಕ್ಕೆ ಹಿಡಿಶಾಪ ಹಾಕಬೇಕಾದಂತ ದುಸ್ಥಿತಿ ನಿರ್ಮಾಣ ಆಗಿದೆ. ಯಾವ ನೀವು ಕೇಳಿದ್ರೆ ಆಶ್ಚರ್ಯ ಆಗೋಗ್ಬಹುದು. ಈ ಹಿಂದೆ 33 ವರ್ಷಗಳ ಇತಿಹಾಸ ಇದ್ದ ಹಾಸನದ ಹೇಮಗಂಗೋತ್ರಿ ಕ್ಯಾಂಪಸ್ ಬಹಳ ವಿಶಾಲವಾದ 78 ಎಕರೆಗಳ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ಬೃಹತ್ ದೊಡ್ಡ ಕ್ಯಾಂಪಸ್ ನಮ್ಮಲ್ಲಿದೆ ಹೇಮಗಂಗೋತ್ರಿ. 33 ವರ್ಷಗಳ ಇತಿಹಾಸ ಇತ್ತು. ಆ ಕ್ಯಾಂಪಸ್ ಅನ್ನ ಹಾಸನ ವಿಶ್ವವಿದ್ಯಾಲಯ ಅಂತ ಹೇಳಿ 2023 ಮಾರ್ಚ್ ನಲ್ಲಿ ಈ ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ, ಇನ್ನೇನು ಸರ್ಕಾರದ ಅವಧಿ ಮುಗಿತಾ ಇತ್ತು, ಆ ಸಂದರ್ಭದಲ್ಲಿ ಹಾಸನ ಸೇರಿದಂತೆ ಸುಮಾರು 7 ಜಿಲ್ಲೆಗಳಲ್ಲಿ ಯೂನಿವರ್ಸಿಟಿಗಳನ್ನಾಗಿ ಘೋಷಣೆ ಮಾಡಲಾಯಿತು. ಅದರಲ್ಲಿ ನಮ್ಮ ಹಾಸನ ಯೂನಿವರ್ಸಿಟಿ ಕೂಡ ಒಂದು. 2023 ಮಾರ್ಚ್ ನಲ್ಲಿ ಯೂನಿವರ್ಸಿಟಿ ಸ್ಥಾಪನೆ ಆದ್ರೆ ಅವತ್ತಿಂದ ಇವತ್ತಿನವರೆಗೂ ಸುಮಾರು 2 ವರ್ಷಗಳು ಗತಿಸಿ ಹೋಗಿದ್ದಾವೆ. ಇವತ್ತಿನವರೆಗೂ ಕನಿಷ್ಠ ಮೂಲಭೂತ ಸೌಕರ್ಯ ಇಲ್ಲ. ಅವತ್ತು ಒಂದು ಸ್ನಾತಕೋತ್ತರ ಕಾಲೇಜ್ ಆಗಿ ಹೇಮಗಂಗೋತ್ರಿ ಹೆಂಗೆ ನಡ್ಕೊಂಡು ಬರ್ತಾ ಇತ್ತು, ಇವತ್ತು ಹಾಸನ ಯೂನಿವರ್ಸಿಟಿ ಕೂಡ ಅದೇ ಮಾದರಿಯಲ್ಲಿ ಎಕ್ಸ್ಟ್ರಾ ಒಂದು ಬಿಲ್ಡಿಂಗ್ ಕಟ್ಟಕ್ ಬಿಟ್ಟಿಲ್ಲ, ಎಕ್ಸ್ಟ್ರಾ ಒಂದು ವೆಹಿಕಲ್ ಖರೀದಿ ಮಾಡಂಗಿಲ್ಲ, ಎಕ್ಸ್ಟ್ರಾ ಒಂದು ಸ್ಟಾಫ್ ಅನ್ನ ತಗೊಳಕ್ ಅವಕಾಶ ಕೊಟ್ಟಿಲ್ಲ. ಒಂದು ಸ್ನಾತಕೋತ್ತರ ಕಾಲೇಜ್ ಹೆಂಗ್ ನಡೀತಾ ಇತ್ತು ಅದೇ ಮಾದರಿಯಲ್ಲಿ ಇವತ್ತು ಯೂನಿವರ್ಸಿಟಿ ನಡೆಸಬೇಕು ಅಂತ ಸರ್ಕಾರ ಬಿಟ್ಟಿದೆ. ಹೆಂಗೆ ಸಾಧ್ಯ ಒಂದು ಯೂನಿವರ್ಸಿಟಿ ನಡೀಲಿಕ್ಕೆ?
ಇದರಿಂದ ಆಗ್ತಾ ಇರ್ತಕ್ಕಂಥ ಪರಿಣಾಮ ಏನು? ವಿದ್ಯಾರ್ಥಿಗಳಿಗೆ ಸಮಯಕ್ಕೆ ಸರಿಯಾಗಿ ರಿಸಲ್ಟ್ ಕೊಡಕ್ಕಾಗ್ತಾ ಇಲ್ಲ. ಯಾಕೆ ಸರಿಯಾಗಿ ರಿಸಲ್ಟ್ ಕೊಡಕ್ಕಾಗ್ತಾ ಇಲ್ಲ ಅಂತಂದ್ರೆ ವ್ಯಾಲ್ಯೂಯೇಷನ್ ಸರಿಯಾಗಿ ಮಾಡಕ್ಕಾಗ್ತಾ ಇಲ್ಲ. ಯಾಕೆ ವ್ಯಾಲ್ಯೂಯೇಷನ್ ಸರಿಯಾಗಿ ಮಾಡಕ್ಕಾಗ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಸೂಕ್ತವಾದ ಸಿಬ್ಬಂದಿಗಳಿಲ್ಲ. ಯಾಕೆ ಸೂಕ್ತವಾದ ಸಿಬ್ಬಂದಿಗಳಿಲ್ಲ ಅಂತ ಅಂದ್ರೆ ಸಿಬ್ಬಂದಿಗಳ ನೇಮಕಕ್ಕೆ ಸರ್ಕಾರ ಅನುಮೋದನೆಯನ್ನು ಕೊಡ್ತಾ ಇಲ್ಲ. ನಿಮಗೊಂದು ಫಿಗರ್ ಹೇಳ್ತೀನಿ, ಆಶ್ಚರ್ಯ ಆಗಬಹುದು ನಿಮಗೆ. ಹಾಸನ ಯೂನಿವರ್ಸಿಟಿಯ ವ್ಯಾಪ್ತಿಯಲ್ಲಿ 70 ಕಾಲೇಜುಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ ಹಾಸನ ಜಿಲ್ಲೆಯಲ್ಲಿ. ಹಾಸನ ಯೂನಿವರ್ಸಿಟಿ ಈ ಹಿಂದೆ ಮೈಸೂರು ವಿಶ್ವವಿದ್ಯಾಲಯ ವ್ಯಾಪ್ತಿಯಲ್ಲಿ ಏನ್ ಕಾರ್ಯನಿರ್ವಹಿಸ್ತಾ ಇದ್ವು, ಆ 70 ಕಾಲೇಜುಗಳು ಈಗ ಹಾಸನ ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ಈ 70 ಕಾಲೇಜುಗಳ ಪೈಕಿ 7 B.Ed ಕಾಲೇಜುಗಳು, 16 ಸ್ನಾತಕೋತ್ತರ ಕಾಲೇಜುಗಳು, 53 ಸ್ನಾತಕೋತ್ತರ ಪದವಿ ಕಾಲೇಜುಗಳು ರನ್ ಆಗ್ತಾ ಇದ್ದಾವೆ. ಈ 70 ಕಾಲೇಜುಗಳ ಪೈಕಿ ಸುಮಾರು 30,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. 70 ಕಾಲೇಜು, 30,000 ವಿದ್ಯಾರ್ಥಿಗಳು ಇವರ ಆನ್ಸರ್ ಪೇಪರ್ಗಳನ್ನ ಸಂರಕ್ಷಣೆ ಮಾಡಿ ಇಟ್ಕೊಳ್ಳೋಕೆ ಸೂಕ್ತವಾದ ಕೊಠಡಿಯೇ ಇಲ್ಲ. ಆನ್ಸರ್ ಪೇಪರ್ಗಳನ್ನ ನೀಟಾಗಿ ಪ್ರಿಸರ್ವ್ ಮಾಡಿ ಇಟ್ಕೊಳ್ಳೋಕೆ, ವ್ಯಾಲ್ಯೂಯೇಷನ್ ಮಾಡಲಿಕ್ಕೆ ಸೂಕ್ತವಾದ ಕೊಠಡಿ ಇಲ್ಲ. ಅಂಡ್ ಯೂನಿವರ್ಸಿಟಿ ಆದಮೇಲೆ ಏನ್ ಮಾಡಿದ್ರು? ಹೆಚ್ಚುವರಿ 3 ಕೋರ್ಸ್ಗಳನ್ನ ಸ್ಟಾರ್ಟ್ ಮಾಡಿದ್ರು. ಯೂನಿವರ್ಸಿಟಿ ಆದ್ಮೇಲೆ ಮಾಡ್ಬೇಕಲ್ಲ, ಹೆಚ್ಚುವರಿಯಾಗಿ 3 ಕೋರ್ಸ್ಗಳನ್ನ ಸ್ಟಾರ್ಟ್ ಮಾಡಿದ್ರು. MSc in chemistry, MSc in computer science and master of social work ಅಂತಕ್ಕಂಥ ಒಂದು 3 ಕೋರ್ಸ್ಗಳನ್ನ ಮಾಡಿದ್ರು. ಎಸ್, ಇದರಿಂದ ವಿದ್ಯಾರ್ಥಿಗಳಿಗೆ ಬಹಳ ಹೆಲ್ಪ್ ಆಯ್ತು. ಮೈಸೂರು, ಬೆಂಗಳೂರಿಗೆ ಹೋಗ್ಬೇಕಾದಂತ ವಿದ್ಯಾರ್ಥಿಗಳು ಹಾಸನದಲ್ಲೇ ಇದನ್ನ ಮಾಡಬಹುದಾಯ್ತು ಅಂತ ಅವಕಾಶ ಸಿಕ್ತು. ಬಟ್ ಕೋರ್ಸ್ ಅನ್ನ ಸ್ಟಾರ್ಟ್ ಮಾಡಿದ್ರು, ಅವರಿಗೆ ತರಗತಿಗಳೇ ಇಲ್ಲ. ಇವತ್ತಿನವರೆಗೂ ಹಾಸನ ಯೂನಿವರ್ಸಿಟಿಯಲ್ಲಿ ಹೊಸದಾಗಿ ಪ್ರಾರಂಭ ಆದ ಕೋರ್ಸ್ಗಳಾದಂಥ computer science, chemistry, MSc in computer science, MSc in ಕೆಮಿಸ್ಟ್ರಿಗೆ ಇವತ್ತವರೆಗೂ ಪ್ರಯೋಗಾಲಯ ಲ್ಯಾಬೇ ಇಲ್ಲ. ಈ ಹಿಂದೆ ಇದ್ದಂಥ ಸ್ನಾತಕೋತ್ತರ ಕಾಲೇಜಲ್ಲಿ ಇದ್ದ ಒಂದು ಕೊಠಡಿಯನ್ನೇ ಬಳಸ್ಕೊಂಡು ಕನಿಷ್ಠ ಏನ್ ಅವಕಾಶ ಸಿಗುತ್ತೆ ಅದನ್ನು ಯೂಸ್ ಮಾಡ್ಕೊಂಡು ಲ್ಯಾಬ್ ಮಾಡ್ತಾ ಇದ್ದಾರೆ. ಹೆಂಗೆ ಉನ್ನತ ಶಿಕ್ಷಣ ನೀವು ಕಲಿಸ್ತೀರಿ ಉತ್ತಮವಾದ ಲ್ಯಾಬ್ ಇಲ್ದಲೆ? ಇವತ್ತವರೆಗೂ ಲ್ಯಾಬ್ ಇಲ್ಲ. ಒಂದು ವೇಳೆ ವ್ಯಾಲ್ಯೂಯೇಷನ್ ಮಾಡಬೇಕು ಅಂತ ಅಂದ್ರೆ 30,000 ವಿದ್ಯಾರ್ಥಿಗಳು ವ್ಯಾಲ್ಯೂಯೇಷನ್ ಮಾಡಬೇಕು ಅಂದ್ರೆ ತರಗತಿಗಳನ್ನ ಇನ್ನೊಂದ್ ಕಡೆ ಶಿಫ್ಟ್ ಮಾಡಬೇಕು, ಕ್ಲಾಸ್ ರೂಮ್ನ. ಯಾಕೆಂದ್ರೆ ಸೂಕ್ತವಾದ ಕಟ್ಟಡ ಇಲ್ಲ. ಅಲ್ಲಿ ನೀವು ತರಗತಿ ಹಾಳಾಗಿ ಹೋಗ್ಬಿಡ್ಲಿ, ಒಂದು ಯೂನಿವರ್ಸಿಟಿ ಮಾಡ್ಕೊಂಡಿದ್ದೀರಿ, ಅಲ್ಲಿ ರಿಜಿಸ್ಟರ್ ಯಾರಿದ್ದಾರೆ, ಕುಲಪತಿಗಳಾಗಿರಬಹುದು, ಕುಲ ಸಚಿವರಾಗಿರಬಹುದು, ಅವ್ರಿಗೆ ಸೂಕ್ತವಾದ ಒಂದು ಚೇಂಬರ್ ಕೊಟ್ಟಿಲ್ಲ ಇವತ್ತವರೆಗೂ. ಆಡಳಿತ ಮಂಡಳಿ ಕಚೇರಿಯಲ್ಲಿ ಸರಿಯಾದ ಚೇಂಬರ್ ಇಲ್ಲ. ನಾವು ನೋಡಕ್ ಹೋದ್ರೆ ಅಲ್ಲಿ ರಿಜಿಸ್ಟರ್ ಪಾಪ ಯಾವ್ದೋ ಕ್ಲಾಸ್ ರೂಮ್ ನಲ್ಲಿ ಅವ್ರಿಗೊಂದು ಟೇಬಲ್ ಹಾಕೊಟ್ಟಿದ್ದಾರೆ. ಅಂಡ್ ನಾವು ಹೇಳ್ಕೊಳಕ್ ಹೆಮ್ಮೆ ನಮಗೆ, ಹಾಸನ ಜಿಲ್ಲೆಗೆ ಅಸ್ಮಿತೆ ಇದು. ಹಾಸನದ ಯೂನಿವರ್ಸಿಟಿ ಇಲ್ಲಿಂದ ಯಾವ ಕಾರಣಕ್ಕೂ ಬಂದಾಗಬಾರ್ದು, ಸ್ಟ್ರೈಕು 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 ಸ್ಟ್ರೈಕ್ ಮಾಡ್ತೀವಿ. ಮೂಲಭೂತ ಸೌಕರ್ಯ ಬೇಕು ಅಂತ ಯಾರು ಕೇಳಲಿಲ್ಲ. ಪರಿಣಾಮ ಹಿಂಗಾಯ್ತು.
ಒಂದು ಯೂನಿವರ್ಸಿಟಿ ಪ್ರಾಪರ್ ಆಗಿ ರನ್ ಆಗಬೇಕು ಅಂತ ಅಂದ್ರೆ according to university norms and condition ಸುಮಾರು 247 ಜನ ಸಿಬ್ಬಂದಿಗಳು ಬೇಕು. Teaching and non teaching staff ಸುಮಾರು 247. ನಂಬರ್ಸ್ಗಳನ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಒಂದು ಯೂನಿವರ್ಸಿಟಿ ಕರೆಕ್ಟ್ ಆಗಿ ರನ್ ಆಗಬೇಕು ಅಂದ್ರೆ ಅಕಾರ್ಡಿಂಗ್ ಟು ಒಂದು ಯೂನಿವರ್ಸಿಟಿಯ ಗೈಡ್ಲೈನ್ಸ್, ನಾರ್ಮ್ಸ್ ಅಂಡ್ ಕಂಡೀಷನ್ಸ್ 247 ಜನ ಸಿಬ್ಬಂದಿಗಳು ಬೇಕು, teaching and non teaching staff. But ಹಾಸನದಲ್ಲಿ, ಹಾಸನ ಯೂನಿವರ್ಸಿಟಿಯಲ್ಲಿ ನೀವು ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗೋಗಬಹುದು, ಆಶ್ಚರ್ಯ ಆಗ್ಬೋದು ನಿಮಗೆ. ಹಾಸನ ಯೂನಿವರ್ಸಿಟಿಯಲ್ಲಿ ಇದುವರೆಗೂ ಕೂಡ ಪರ್ಮನೆಂಟ್ ಲೆಕ್ಚರ್ಸ್ಗಳು ಅಂತ ಇರ್ತಕ್ಕಂಥದ್ದು 10 ಹುದ್ದೆಗಳು, 10 ಹುದ್ದೆಗಳಷ್ಟೇ ನೀವು ಪರ್ಮನೆಂಟ್ ಲೆಕ್ಚರ್ಗಳು ಇರ್ತಕ್ಕಂಥದ್ದು. 27 ಪ್ರಾಧ್ಯಾಪಕರ ಹುದ್ದೆಗೆ ಇವತ್ತು ಮಂಜೂರಾಗಿದೆ. ಬಟ್ ಹಾಸನದಲ್ಲಿ 10 ಪರ್ಮನೆಂಟ್ ಪ್ರಾಧ್ಯಾಪಕರಿದ್ದಾರೆ, ಅದರಲ್ಲಿ ಒಬ್ರು ರಿಟೈರ್ಡ್ ಆಗಿ ಹೋಗಿದ್ದಾರೆ, 9 ಜನ ಪರ್ಮನೆಂಟ್ ಫ್ಯಾಕಲ್ಟಿ ಇದ್ದಾರೆ, 40 ಜನ ಗೆಸ್ಟ್ ಲೆಕ್ಚರ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ಇನ್ನ ಉಳಿದ ನಾನ್ ಟೀಚಿಂಗ್ ಸ್ಟಾಫ್ಸ್ ಬಗ್ಗೆ ನೀವು ಕೇಳ್ಬಿಟ್ರೆ ಆಶ್ಚರ್ಯ ಆಗೋಗ್ತಿದೆ ನಿಮಗೆ. ಹೆಂಗ್ ನಡೆಸ್ತಾ ಇದ್ದಾರಪ್ಪ ಯೂನಿವರ್ಸಿಟಿನ ಅಂತ ಆಶ್ಚರ್ಯ ಆಗುತ್ತೆ ನಿಮಗೆ. ಯಾಕೆ ಅಂತ ಅಂದ್ರೆ ಸುಮಾರು 200 ಜನ ನಾನ್ ಟೀಚಿಂಗ್ ಸ್ಟಾಫ್ಗಳು ಬೇಕಾದ ಜಾಗದಲ್ಲಿ ಹಾಸನ ಯೂನಿವರ್ಸಿಟಿಯಲ್ಲಿ can you imagine ಕೇವಲ 3 ಜನ ವರ್ಕ್ ಮಾಡ್ತಾ ಇದ್ದಾರೆ ಪರ್ಮನೆಂಟ್ ಫ್ಯಾಕಲ್ಟೀಸ್. 200 ಜನ ಮಾಡಬಹುದಾದ ಕೆಲಸವನ್ನ 3 ಜನದ ಕೈಲಿ ಎಷ್ಟು ವೇಗವಾಗಿ 24 ಗಂಟೆ ಕೆಲಸ ಮಾಡಿದ್ರು, 48 ಗಂಟೆ ಕೆಲಸ ಮಾಡಿಸ್ಕೊಂಡ್ರು ನೀವು ಹೆಂಗ ಸಾಧ್ಯ, ಹೆಂಗ್ ಫುಲ್ಫಿಲ್ ಮಾಡಕ್ ಸಾಧ್ಯ? ಪರಿಣಾಮ ಏನಾಗ್ತಾ ಇದೆ, ಯೂನಿವರ್ಸಿಟಿಯನ್ನ ಎಫೆಕ್ಟಿವ್ ಆಗಿ ರನ್ ಮಾಡಕ್ ಆಗ್ತಾ ಇಲ್ಲ, ಹಾಸನ ಯೂನಿವರ್ಸಿಟಿಯನ್ನ ಎಫಿಷಿಯಂಟ್ ಆಗಿ ರನ್ ಮಾಡಕ್ ಆಗ್ತಾ ಇಲ್ಲ. ಶ್ರಮ ಮೀರಿ ಕೆಲಸ ಮಾಡ್ತಾ ಇರಬಹುದು, ಔಟ್ಸೋರ್ಸ್ ಗಳನ್ನ ಬಳಸ್ಕೊಂಡು ಕೆಲಸ ಮಾಡ್ತೀವಿ ಅಂತ ಅಂದ್ರೆ ಸರ್ಕಾರ ಅನುಮೋದನೆ ಕೊಡ್ತಾ ಇಲ್ಲ. ಪರಿಣಾಮ ಹಾಸನ ಯೂನಿವರ್ಸಿಟಿ ಇವತ್ತು ಹೆಸರಿಗಷ್ಟೇ ಯೂನಿವರ್ಸಿಟಿಯಾಗಿ ಕುತ್ಕೊಂಡಿದೆ. ಇದೇ ಕಾರಣಕ್ಕೆ ರಾಜ್ಯ ಸರ್ಕಾರ ಹಾಸನ ಯೂನಿವರ್ಸಿಟಿಯನ್ನ, ಅವ್ರಿಗೆ ಗೊತ್ತಿತ್ತು ರಾಜ್ಯ ಸರ್ಕಾರಕ್ಕೆ, ನಮಗೆ ಒಂದು ಯೂನಿವರ್ಸಿಟಿಯನ್ನ ನಡೆಸೋ ಯೋಗ್ಯತೆ ನಮ್ಮ ಹತ್ರ ಇಲ್ಲ, ಒಂದು ಯೂನಿವರ್ಸಿಟಿಯನ್ನ ನಡೆಸಕ್ ಬೇಕಾದಷ್ಟು ಫಂಡ್ ನಮ್ಮ ಹತ್ರ ಇಲ್ಲ, ಆ ಅನುದಾನವನ್ನ ಒದಗಿಸಿಕೊಡುವಷ್ಟು ತಾಕತ್ತು ನನ್ನ ಸರ್ಕಾರಕ್ಕಿಲ್ಲ ಅಂತ ಗೊತ್ತಿತ್ತು ಅವರಿಗೆ. ಯಾಕೆ ಅಂದ್ರೆ ಇರಬರ ಅನುದಾನ ಎಲ್ಲವನ್ನ ತೆಗೆದುಕೊಂಡು ಹೋಗಿ ಗ್ಯಾರಂಟಿ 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 ಅಂತ ತುಂಬಿ ಇಲ್ಲಿ ಜನರಿಗೆ ವಿದ್ಯೆ ಮತ್ತೊಂದು ಇನ್ನೊಂದು ಇವ್ಯಾವ್ದ್ರ ಬಗ್ಗೆ ನೀವು ಯೋಚನೆ ಮಾಡಕ್ ಆಗದೆ ಇರ್ತಕ್ಕಂಥ ದುಸ್ಥಿತಿಗೆ ರಾಜ್ಯ ಸರ್ಕಾರ ಬಂದು ನಿಂತ್ಕೊಂಡ್ಬಿಟ್ಟಿದೆ. ಹಿಂಗಾಗಿ ಅವರಿಗೆ ಅರಿವಿತ್ತು ರಾಜ್ಯ ಸರ್ಕಾರಕ್ಕೆ, ನಮ್ ಕೈಲಿ ಯೂನಿವರ್ಸಿಟಿಯನ್ನ ನಡೆಸೋವಷ್ಟು ಸಶಕ್ತರಾಗಿಲ್ಲ ನಾವು, ಆರ್ಥಿಕವಾಗಿ ದಿವಾಳಿ ಎದ್ದು ಬಿಟ್ಟಿದ್ದೀವಿ, ಎಲ್ಲವನ್ನ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಅಲ್ಲಿ ಬರ್ತಾ ಇರ್ತಕ್ಕಂಥ ವಿದ್ಯಾರ್ಥಿ ಮನೆ ಕರೆಂಟ್ ಫ್ರೀ ಕೊಡ್ತಾ ಇಲ್ವಾ ನಾವು? ಅವರ ತಾಯಿಗೆ 2000 ದುಡ್ಡು ಕೊಡ್ತಾ ಇಲ್ವಾ? ಅವರ ತಾಯಿ ಫ್ರೀಯಾಗಿ ಬಸ್ಸಲ್ಲಿ ಓಡಾಡಕ್ ಬಿಟ್ಟಿಲ್ವಾ ನಾವು? ಹಂಗಾಗಿ ನೀವು ಬೆಂಗಳೂರಿಗೆ ಹೋಗೋದಿ, ಮೈಸೂರಿಗೆ ಹೋಗೋದಿ, ಹಾಸನಕ್ಕೆ ಯೂನಿವರ್ಸಿಟಿ ಕೊಡಕ್ಕಾಗೋದಿಲ್ಲ ಅಂತ ಹೇಳ್ತು ರಾಜ್ಯ ಸರ್ಕಾರ. ಕಾಂಗ್ರೆಸ್ ಆಡಳಿತದ ರಾಜ್ಯ ಸರ್ಕಾರ ಹೇಳ್ತು. ಬಟ್ ಜನ ಕೇಳಲಿಲ್ಲ, ಜನ ಕೇಳಲಿಲ್ಲ. ಹಾಸನ ಯೂನಿವರ್ಸಿಟಿ ಹೋಗ್ಬಾರ್ದು, ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ಬಿಡುತ್ತೆ.
ಅಂದ್ರೆ ಜನಕ್ಕೆ ಕನಿಷ್ಠ ಅರಿವೇ ಇರಲಿಲ್ಲ ಅವತ್ತು ಹೋರಾಟ ಮಾಡಬೇಕಾದ್ರೆ. ಹಾಸನ್ ಯೂನಿವರ್ಸಿಟಿ ಅಂತಕ್ಕಂಥದ್ದು ಹಾಸನದಿಂದ ಹೋಗ್ಬಿಟ್ರೆ ವಿದ್ಯಾರ್ಥಿಗಳಿಗೆ ಯಾವ 50 ಪೈಸೆ ಸಮಸ್ಯೆ ಆಗ್ತಾ ಇರ್ಲಿಲ್ಲ. ಇವತ್ತಾಗ್ತಾ ಇರೋ ಸಮಸ್ಯೆಗೆ ಹೋಲ್ಸಿದ್ರೆ ನಾನು ಹೇಳ್ತಾ ಇರೋದು, ನೀವೆಲ್ಲ ಫ್ಯಾಕಲ್ಟಿ ಕೊಟ್ಟು ಅನುದಾನಗಳನ್ನ ಕೊಟ್ಟು ಎಲ್ಲವನ್ನ ಮಾಡಿ ಆಮೇಲೆ ಯೂನಿವರ್ಸಿಟಿ ಮಾಡಿದ್ರೆ ಖುಷಿ. ಎಸ್, ಇದು ಹೆಂಗಾಗಿ ಹೋಗ್ಬಿಟ್ಟಿದೆ ಅಂದ್ರೆ ಹಾಸನ ನಗರಾಭಿವೃದ್ಧಿ ಹಾಸನ ನಗರಸಭೆ ಇತ್ತು, ನಗರಸಭೆಯನ್ನ ಮಹಾನಗರ ಪಾಲಿಕೆ ಮಾಡ್ಬಿಟ್ಟು 3 ವರ್ಷದವರೆಗೂ ನಿಮ್ಗೆ ಒಂಚೂರು ಅನುದಾನ ಕೊಡೋದಿಲ್ಲ, ನಗರಸಭೆ ಏನ್ ಅನುದಾನ ಕೊಡ್ತಾ ಇದ್ವಿ ಅಷ್ಟರಲ್ಲೇ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ ಸರ್ಕಾರ. ಇಲ್ಲೂ ಸೇಮ್ ಕೆಲಸ ಮಾಡಿ, ಇಲ್ಲೂ ಸೇಮ್ ಹೊಸ ಯೂನಿವರ್ಸಿಟಿ ಒಂದು ಸ್ಥಾಪನೆ ಮಾಡಿ ಹೆಚ್ಚುವರಿ ಕಟ್ಟಡ ಕಟ್ಟಬೇಡಿ, ಹೆಚ್ಚುವರಿ ವಾಹನಗಳನ್ನ ಖರೀದಿ ಮಾಡಬೇಡಿ, ಹೆಚ್ಚುವರಿ ಸ್ಟಾಫ್ಗಳನ್ನ ತಗೊಂಬೇಡಿ ಅಂತ ಹೇಳಿದ್ರೆ ಹೆಂಗ್ರಿ ಒಂದು ಯೂನಿವರ್ಸಿಟಿಯನ್ನ ನಡ್ಸಕ್ ಸಾಧ್ಯ? ಹೆಂಗೆ ನಡ್ಸಕ್ ಸಾಧ್ಯ ಒಂದು ಯೂನಿವರ್ಸಿಟಿನ? ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹಾಸನ ಯೂನಿವರ್ಸಿಟಿಯ ಕುಲಪತಿಗಳು, ಹಾಸನ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ತರೀಕೆರೆ ತಾರಾನಾಥ್ ಅವರು ವಿವಿಸಿ ವಾಹಿನಿಯೊಟ್ಟಿಗೆ ಮಾತನಾಡಿದ್ದಾರೆ, ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಏನ್ ಮಾತನಾಡಿದ್ದಾರೆ ಒಮ್ಮೆ ನೋಡಿ.
ಹೇಮಗಂಗೋತ್ರಿ ಆವರಣದಲ್ಲಿ ಏನು ಹಿಂದೆ ಏನು ಕೆಲಸ ಮಾಡ್ತಾ ಇದ್ದಿಲ್ಲ ಮೈಸೂರು ವಿಶ್ವವಿದ್ಯಾಲಯದಲ್ಲಿ, ಅವ್ರನ್ನೇ ನಾವು ಮುಂದುವರಿಸ್ಕೊಂಡು ಶಿಕ್ಷಕೇತರ ಸಿಬ್ಬಂದಿ ಒಂದು 21-25 ಜನ ಇದ್ದಾರೆ ಇಲ್ಲಿ ಅಷ್ಟೇ, ಅವ್ರನ್ನೇ ಮುಂದುವರಿಸ್ಕೊಂಡು ನಾವು ವಿಶ್ವವಿದ್ಯಾಲಯದ ಎಲ್ಲ ಕಾರ್ಯಗಳನ್ನು ಕೂಡ ಸಮಗ್ರವಾಗಿ, ಏನು ಅಫಿಲಿಯೇಷನ್ ಸಂಯೋಜನೆ ಇರ್ಬೋದು, ಪ್ರವೇಶಾತಿ ಇರ್ಬೋದು, ಪರೀಕ್ಷೆಗಳಾಯಿತು, ಎಲ್ಲವನ್ನು ಕಾಲ ಕಾಲಕ್ಕೆ ನಾವು ನಿರ್ವಹಿಸ್ಕೊಂಡು ಬರ್ತಾಯಿದ್ವಿ. ಈಗ ಆಲ್ರೆಡಿ ನಾವು ಸರ್ಕಾರಕ್ಕೆ ಕೆಲವು ಮೂಲಭೂತ ಸೌಲಭ್ಯಗಳನ್ನು ಬೆಳವಣಿಗೆ ಮಾಡಲಿಕ್ಕೆ, ಉದಾಹರಣೆಗೆ ಕಾನ್ಫರೆನ್ಸ್ ರೂಮ್ ಬೇಕು, ಸಿಂಡಿಕೇಟ್ ಹಾಲ್ ಬೇಕು, ಹಾಗೆ ಕೆಮಿಸ್ಟ್ರಿ ವಿಭಾಗ ಇದೆ, ಅದಕ್ಕೆ ಲ್ಯಾಬ್ೊರೇಟರೀಸ್ನ ಡೆವಲಪ್ ಮಾಡಬೇಕು. ಆಮೇಲೆ ಪಕ್ಕದಲ್ಲಿ ಅರಣ್ಯ ಪ್ರದೇಶ ಇದೆ, ರಿಸರ್ವ್ ಫಾರೆಸ್ಟ್ ಇದೆ, ಕಾಡು ಪ್ರಾಣಿಗಳ ಸಮಸ್ಯೆ ಇದೆ, ಆಮೇಲೆ ಬೇರೆ ಎನ್ಕ್ರೋಚ್ಮೆಂಟ್ ಸಮಸ್ಯೆ ಇದೆ. ಈ ಭೂಮಿನೂ ಕೂಡ ನಾವು ರಕ್ಷಣೆ ಮಾಡಬೇಕು. ಅದಕ್ಕೊಂದು ಏನೊಂದು ವಾಲನ್ನು ಕಟ್ಟೋದು ಅಥವಾ ಒಂದು ಆರ್ಚನ್ನು ಮಾಡೋದ್ರ ಬಗ್ಗೆಯೂ ಕೂಡ ಸರ್ಕಾರಕ್ಕೆ ಅನುಮತಿ ಕೋರಿ ಬರೆದಿದ್ದೀವಿ. ಹಾಗೆ ಏನು ಅಗತ್ಯಕ್ಕನುಗುಣವಾಗಿ ಮಾನವ ಸಂಪನ್ಮೂಲಗಳನ್ನು ಪಡೆಯಲಿಕ್ಕೆ, ಏನು ಔಟ್ಸೋರ್ಸಿಂಗಿಂದ ಏನು ಶಿಕ್ಷಕೇತರ ಸಿಬ್ಬಂದಿನ ಪಡೀಲಿಕ್ಕೂ ಕೂಡ ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ. ಆಮೇಲೆ we are expecting government is going to support shortly so that we can have our own people for the temporary, ಅವೆಲ್ಲ ತಾತ್ಕಾಲಿಕ ಔಟ್ಸೋರ್ಸಿಂಗ್ ಮೇಲೆ ಕೆಲಸ ಮಾಡ್ಕೊಳ್ಳೋದು. ಇಲ್ಲಾಂದರೆ 25 ಜನರಲ್ಲಿ ಆಡಳಿತ, ವಿಶ್ವವಿದ್ಯಾಲಯದ ಆಡಳಿತ, ಕುಲಪತಿಗಳ ಕಾರ್ಯಾಲಯ, ಪರೀಕ್ಷಾಂಗ, ಸಮಾಜ ಕಲ್ಯಾಣ ವಿಭಾಗ ಅಂದರೆ ವಿದ್ಯಾರ್ಥಿ ಕ್ಷೇಮ ಪಾಲನಾ ವಿಭಾಗ, department of sports, NSS, NCC, NSS ವಿಶೇಷವಾಗಿ ಇವೆಲ್ಲವನ್ನು ನಿಭಾಯಿಸಲಿಕ್ಕೆ ಹೆಚ್ಚಿನ ಸಂಪನ್ಮೂಲ ಬೇಕು ನಮಗೆ. 247 ನಾನ್ ಟೀಚಿಂಗ್ ಹುದ್ದೆಗಳು ಖಾಲಿ ಇದೆ. ಒಂದು ವಿಶ್ವವಿದ್ಯಾಲಯ ಸರಿಯಾಗಿ ನಡಿಬೇಕಂದ್ರೆ ಅಷ್ಟು ಪರಿಪೂರ್ಣವಾಗಿ ಮಾಡ್ಬೇಕಂದ್ರೆ ಬೇಕು.
ತುಂಬ ಖಾಲಿ ಇದೆ. ಹೇಳಿದ್ನಲ್ಲ, 24-25 ಜನ ಇಟ್ಕೊಂಡು ನಾವು ಅದರಲ್ಲಿ 20, 18, 19, 20 ಇವು ಈ ಸ್ಟಾಫು, ಆಫೀಸ್ ಸ್ಟಾಫು, ಇನ್ನು ಅದರಲ್ಲಿ 7-8 ಜನ ಸ್ವೀಪರ್ಸು, ಇನ್ನೊಂದು 7 ಜನ ಸೆಕ್ಯೂರಿಟಿ, ಇಷ್ಟು ಜನ ಇಟ್ಕೊಂಡು ಈ ವಿಶ್ವವಿದ್ಯಾಲಯ ನಡೆಸ್ತಾ ಇದ್ದೀವಿ. ಮತ್ತು ಹಾಗಂತ ನಾವು ಯಾವ ಕೆಲಸ ಕಾರ್ಯಗಳನ್ನು ಕೂಡ ಯಾವುದಲ್ಲೂ ಹಿಂದೆ ಕಡಿಮೆ ಆಗೋಂಗೆ ಮಾಡಿಲ್ಲ. ರೆಗ್ಯುಲರಾಗಿ ಅಫಿಲಿಯೇಷನ್ ನಡೀತಾ ಇದೆ, ಪ್ರವೇಶಗಳು ನಡೀತಾ ಇದೆ UG PG ಪ್ರೋಗ್ರಾಮ್ಸಿಗೆ, ಮತ್ತು ಪರೀಕ್ಷೆಗಳು ಕಾಲ ಕಾಲಕ್ಕೆ ಆಗ್ತದೆ. ಆಮೇಲೆ ನಮ್ಮ ಎಲ್ಲ ಪ್ರಾಧ್ಯಾಪಕರ ವರ್ಗದವರು, ಇಲ್ಲಿರ್ತಕ್ಕಂಥವ್ರು ಮತ್ತು ಬೇರೆ ಬೇರೆ ಕಾಲೇಜಲ್ಲಿರ್ತಕ್ಕಂಥ ಪ್ರಾಂಶುಪಾಲರು, ಅವರು ಶಿಕ್ಷಕರು ನಮ್ಮ ಕರೆಗೆ ನಾವು ಕರೆದಾಗ ಬಂದು ವಿಶ್ವವಿದ್ಯಾಲಯದ ಎಲ್ಲ ಕಾರ್ಯಗಳಲ್ಲೂ ಅವ್ರು ಕೈ ಜೋಡಿಸಿದ್ದಾರೆ. ಅದರಿಂದ ಅದು ಸಾಧ್ಯ ಆಗಿದೆ ಅಂತಂದರೆ ಹೊರತು ನಾವು ವಿಶೇಷವಾಗಿ ನಾವು ಮಾಡಿರೋದು ಅಂತ ಹೇಳಲಿಕ್ಕೆ ಬರಲ್ಲ. It's university. ಅಷ್ಟೇ ಅಲ್ಲದೆ ನಮ್ಮಲ್ಲಿ ಏನು ಅಲ್ಪ ಸ್ವಲ್ಪ ಆಂತರಿಕ ಸಂಪನ್ಮೂಲ ಇದೆಯಲ್ಲ, ಅದನ್ನು ಬಳಸ್ಕೊಂಡು ಮಕ್ಕಳಿಗೆ ಬೇಕಾಗಂಥ ಮೂಲಭೂತ ಸೌಲಭ್ಯಗಳನ್ನ ಬೆಳವಣಿಗೆ ಮಾಡಲಿಕ್ಕೆ ಅವಕಾಶ ಕೊಡಿ, ಅನುಮತಿ ಕೊಡಿ ಅಂತ ಪ್ರತಿ ನಾವು ಬರೆದಿದ್ದೀವಿ ಸರ್ಕಾರಕ್ಕೆ. ಅವ್ರು ಅದನ್ನು ಕೊಟ್ಟರೆ definitely we can protect our campus. ಪ್ರತಿಬಂಧಗಳನ್ನು ನಿವಾರಣೆ ಮಾಡದೆ ನಾವು ಮುಂದುವರಿಲಿಕ್ಕೆ ಆಗೋದಿಲ್ಲ. ಉದಾಹರಣೆಗೆ ನಮಗೆ ಕೊಟ್ಟಿರ್ತಕ್ಕಂಥ ಆದೇಶದಲ್ಲಿ ವಿಶ್ವವಿದ್ಯಾಲಯ ಆರಂಭ ಆಗ್ಬೇಕಾದ್ರೆ, 7 ವಿಶ್ವವಿದ್ಯಾಲಯ ಆಗ್ಬೇಕಾದ್ರೆ ಯಾವುದೇ ಕಟ್ಟಡಗಳನ್ನು ನಿರ್ಮಿಸತಕ್ಕದ್ದಲ್ಲ, ಯಾವುದೇ ವಾಹನಗಳನ್ನು ಖರೀದಿಸತಕ್ಕದ್ದಲ್ಲ. ಈ ಅಂದಾಗ ನೋಡಿ, ನಾವು ಯಾವುದೋ ಔಟ್ಸೋರ್ಸಿಂಗ್ ವೈಸ್ ಚಾನ್ಸಲರ್ ಯಾವುದೋ ವೆಹಿಕಲ್ ಇಟ್ಕೊಂಡು ಹೋದರೆ ಯಾವುದೋ ಸಾಫ್ಟ್ವೇರ್ ಕಂಪ್ನಿಲಿ ಒಳಗಡೆ ಬಿಡ್ತಾನ, ಇದೇ DC ಆಫೀಸಿಗೆ ಹೋದ್ರೆ ನಮ್ಮನ್ನು ಹೊರಗಡೆ ಹಾಕ್ತಾರೆ, ಹೌದಲ್ವಾ? ಆ ಒಂದು ಹುದ್ದೆಗೆ ತಕ್ಕಂತೆ ಗೌರವಯುತವಾಗಿರ್ತಕ್ಕಂಥ ಸೌಕರ್ಯಗಳು ಇರಬೇಕು. ಮನೆಯದಲ್ಲ ಅದು, ಸಂಸ್ಥೆ, ಸಮಾಜದ್ದು, ವಿಶ್ವವಿದ್ಯಾಲಯ ಅಂದರೆ ಇದು. ಹಾಗೆ ನಾವು ಆದಾಗ ನಾವು ಯಾವುದೋ ಕಂಪ್ನಿಗೆ ನಾವು MOU ಮಾಡ್ಕೊಳ್ಳಿಕ್ಕೆ ಹೋಗ್ತೀವಿ, ವಿದ್ಯಾರ್ಥಿಗಳ ಪ್ಲೇಸ್ಮೆಂಟ್ಗೆ, ಟ್ರೈನಿಂಗ್ಗೆ, ಇಂಟರ್ನ್ಶಿಪ್ಗೆ. ನಾವು ಯಾವುದೋ ರೀತಿಯಲ್ಲಿ ಹೋದ್ರೆ ನಮ್ಮನ್ನ ಯಾರು ಗುರುತಿಸ್ತಾರೆ? ಇವೆಲ್ಲ ಸಣ್ಣ ಸಣ್ಣ ವಿಚಾರಗಳು. ಆದರೆ ವಾಹನದ ಮುಖ್ಯ ಅಲ್ಲ ನಮಗೆ, ಈ ಫೆಸಿಲಿಟೀಸ್ನ ಡೆವಲಪ್ ಮಾಡಲಿಕ್ಕೆ, ಒಂದು ಸುಸಜ್ಜಿತ ಲ್ಯಾಬೊರೇಟ್ರಿ ಮಾಡಲಿಕ್ಕೆ, ಸುಸಜ್ಜಿತ ಕ್ಲಾಸ್ ಮಾಡಲಿಕ್ಕೆ, ಸ್ಮಾರ್ಟ್ ಕ್ಲಾಸ್ ರೂಮ್ ಮಾಡಲಿಕ್ಕೆ, ಅದು ಸುಸಜ್ಜಿತ ಕ್ರೀಡಾಂಗಣ ಮಾಡಲಿಕ್ಕೆ ಎಲ್ಲದಕ್ಕೂ ಹಣ ಬೇಕು. ಹಣ ಇಲ್ಲದೆ ಏನು ಕೆಲಸನೇ ನಡೆಯೋದಿಲ್ಲ.
ಎಸ್ ಹೇಳ್ತಾ ಇದ್ರು ಅಲ್ಲಿಯ ಕುಲಪತಿಗಳು, ಬಹಳ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು, ಬಹಳ ವಿಸ್ತಾರವಾಗಿ ಅವರ ಸಮಸ್ಯೆಗಳನ್ನು ತೆರೆದಿಟ್ಟಿದ್ದಾರೆ. ಬಟ್ ನಾನು ಎಲ್ಲವನ್ನು ನಿಮಗೆ ತೋರ್ಸಕ್ ಆಗೋದಿಲ್ಲ, ಹಂಗಾಗಿ ಆಯ್ದ ಭಾಗಗಳನ್ನ ನಿಮ್ಮ ಮುಂದೆ ತೆರೆದಿಟ್ಟಿದ್ದೀವಿ. ಬಹಳ ಒಂದು ವ್ಯಾಲಿಡ್ ಪಾಯಿಂಟ್ ಅನ್ನ ಹೇಳಿದ್ರು. ಸರ್ಕಾರಗಳು ಹೆಂಗ್ ಯೋಚನೆ ಮಾಡಬೇಕು ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಯಾವುದೇ ಹೊಸ ವೆಹಿಕಲ್ ಗಳನ್ನ ಖರೀದಿ ಮಾಡಂಗಿಲ್ಲ ಅಂತಕ್ಕಂಥ ಆದೇಶವನ್ನ ಕೊಟ್ಟಿದ್ದಾರೆ ಹಾಸನ ಯೂನಿವರ್ಸಿಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ. ಅಂಡ್ ಹಂಗಾಗಿ ಏನ್ ಮಾಡ್ತಾ ಇದ್ದಾರೆ, ಹಾಸನದ ಕುಲಪತಿಗಳಿಗೆ, ವೈಸ್ ಚಾನ್ಸಲರ್ಗೆ ಕಾರ್ನೇ ಕೊಟ್ಟಿಲ್ಲ, ಖಾಸಗಿಯಾಗಿ ಕಾರ್ ತಗೊಳ್ಳಿ ಅಂತ ಹೇಳ್ತಾರೆ. ಒಂದು ಖಾಸಗಿಯಾಗಿ ಕಾರ್ ತಗೊಳ್ಳೋದಕ್ಕೆ ಪ್ರತಿ ತಿಂಗಳು ಬರ್ತಕ್ಕಂಥ ಖರ್ಚು 45,000 ಅಂತೆ. ಒಂದು ತಿಂಗಳಿಗೆ 45,000 ಖರ್ಚಾಯ್ತು ಅನ್ನೋದಾದ್ರೆ ಒಂದು ವರ್ಷಕ್ಕೆ ಕನಿಷ್ಠ ಏನಿಲ್ಲ ಅಂತ ಅಂದ್ರು 5ರಿಂದ 6 ಲಕ್ಷ ಬಂತು. 5ರಿಂದ 6 ಲಕ್ಷ ಒಂದು ವರ್ಷಕ್ಕೆ ಅಂತಂದ್ರೆ 3 ವರ್ಷಕ್ಕೆ 15 ಲಕ್ಷ. 15 ಲಕ್ಷ ಯಾರೋ ಖಾಸಗಿ ಅವರಿಗೆ ಕಾರಿಗೆ ಬಾಡಿಗೆ ಕೊಡೋಕೆ ಒಂದ್ ಸ್ವಂತ ವೆಹಿಕಲ್ನೇ ತಗೊಂಡ್ರೆ ಯೂನಿವರ್ಸಿಟಿಗೆ ವೆಹಿಕಲ್ ಉಳ್ಕೊಳ್ಳೋದಿಲ್ವಾ?
ಈ ತರ ಚಿಕ್ಕ ಚಿಕ್ಕ ವಿಷಯಗಳು, ಪುಟ್ಟ ಪುಟ್ಟ ವಿಷಯಗಳು ಸರ್ಕಾರ ಆಲೋಚನೆ ಮಾಡಬೇಕು. ಸರ್ಕಾರ ಯಾರಲ್ಲಿ ಕೂತಿರ್ತಾರೆ? ಎಲ್ಲನೂ ಸಿದ್ದರಾಮಯ್ಯ ಮಾಡಕ್ಕಾಗತ್ತಾ? ಎಲ್ಲನೂ DCM DK Shivakumar ಮಾಡಕ್ಕಾಗತ್ತಾ? ಯಾರು ಸೆಕ್ರೆಟರಿ ಹೆಡ್ಗಳಿರ್ತಾರೆ, ಯಾರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿರ್ತಾರೆ, ಯಾರು ಅವ್ರುಗಳಿಗೆ ಫೀಡ್ ಮಾಡ್ತಾರೆ ಮಾಹಿತಿಗಳನ್ನ, ಅವರು ಇವೆಲ್ಲವನ್ನ ಮಾಡ್ಬೇಕಾಗತ್ತೆ. ಬಟ್ ಅವ್ರು ಮಾಡ್ತಾ ಇಲ್ಲ. ಪರಿಣಾಮ ಹಾಸನದ ಯೂನಿವರ್ಸಿಟಿ ಇವತ್ತು ಹೆಸರಿಗಷ್ಟೇ ಯೂನಿವರ್ಸಿಟಿ, ದೊಡ್ಡದಾಗಿ ಬೋರ್ಡ್ ಹಾಕೊಂಡು ನಮ್ಮ ಹಾಸನ ನಮ್ಮಲ್ಲೇ ಯೂನಿವರ್ಸಿಟಿ ಇದೆ, ನಮ್ದು ಹಾಸನ, ನಮ್ದು ಮಹಾನಗರ ಪಾಲಿಕೆ ಇದೆ. ಯಾವ ಪುರುಷಾರ್ಥಕ್ರೀ? 3 ವರ್ಷ ಯಾವುದೇ ಅನುದಾನ ಕೊಡಲ್ವಂತೆ, 3 ವರ್ಷ ಯಾವುದೇ ಸ್ಟಾಫ್ಗಳನ್ನ ಹೈರ್ ಮಾಡ್ಕೊಳಂಗಿಲ್ವಂತೆ, 3 ವರ್ಷ ಯಾವುದೇ ವಾಹನ ಕಟ್ಟಂಗಿಲ್ವಂತೆ, ಹೆಚ್ಚುವರಿ ಕಟ್ಟಡ ಕಟ್ಟಂಗಿಲ್ವಂತೆ, ಕಾಲೇಜು ಮಾತ್ರ ಯೂನಿವರ್ಸಿಟಿ ಆಗಿ ನಡಿಬೇಕು. ಹಾಸನ ಯೂನಿವರ್ಸಿಟಿ ಬಂದ್ ಮಾಡಬೇಡಿ ಅಂತ ಹೋರಾಟ ಮಾಡಿದ್ರಲ್ಲ, ನನಗೆ ಅವರೆಲ್ಲರೂ ಕೂಡ ಈಗ ಮತ್ತೊಂದು ಹೋರಾಟಕ್ಕೆ ಸಜ್ಜಾಗಬೇಕು, ಮತ್ತೊಂದು ಹೋರಾಟ ನಡಿಬೇಕು. I am not provoking here. ನಾನು ಯಾರೋ ಒಬ್ರನ್ನ ಪ್ರವೋಕ್ ಮಾಡ್ತಾ ಇದ್ದೀನಿ ಅಂತ ಅಲ್ಲ. ನನ್ನ ಜಿಲ್ಲೆಯಲ್ಲಿ ನನ್ನ ಜಿಲ್ಲೆಯ ಯೂನಿವರ್ಸಿಟಿಯನ್ನ ಬಂದ್ ಮಾಡಬಾರ್ದು ಅಂತ ಹೋರಾಟಕ್ಕೆ ಯಾರ್ಯಾರು ನಿಂತಿದ್ವೋ, ಇವತ್ತು ಯೂನಿವರ್ಸಿಟಿ ಉಳಿಸ್ಕೊಂಡಿದ್ದೀವಿ ನಮ್ಮಲ್ಲೇ, ಫೈನ್. ಉಳಿಸಿಕೊಂಡಿರುವ ಯೂನಿವರ್ಸಿಟಿಗೆ ಸೂಕ್ತವಾದ ಅನುದಾನ. ಅಂಡ್ ಇನ್ನೊಂದು ಹೇಳ್ತಾ ಇದ್ದಾರೆ, ಅಲ್ಲಿಯ ರಿಜಿಸ್ಟರ್ BA Jagadish ಅವ್ರು ಮಾತನಾಡ್ತಾ ಇದ್ರು, ಸರ್ ನಮ್ಮಲ್ಲಿ ಸರ್ಕಾರ ನಾವೇನ್ ಕೇಳ್ತಾ ಇದೀವಲ್ಲ, ಈಗ ನಮ್ಮಲ್ಲಿ 247 ಜನ ಸ್ಟಾಫ್ಗಳು ಬೇಕು, teaching and non teaching staff, ಅವ್ರುಗಳನ್ನ hire ಮಾಡ್ಕೊಳಕ್ಕಾಗಿರಬಹುದು, ಅಥವಾ ಹೆಚ್ಚುವರಿ ಕಟ್ಟಡ ಕಟ್ಟಕ್ಕಾಗಿರಬಹುದು, ಅಥವಾ 78 ಎಕರೆಗಳ ವಿಸ್ತೀರ್ಣವಾಗಿರ್ತಕ್ಕಂಥ ವಿಶಾಲವಾದ ಹೇಮಗಂಗೋತ್ರಿ ಕ್ಯಾಂಪಸ್ಗೆ ಒಂದು ಕಾಂಪೌಂಡ್ ಹಾಕಿ ರಕ್ಷಣೆ ಮಾಡ್ಕೊಳಕ್ಕಾಗಿರಬಹುದು. ಸರ್ಕಾರದಿಂದ ಅನುದಾನ ಬೇಡ, ಕಾಲೇಜಿನಲ್ಲಿ ಇರ್ತಕ್ಕಂಥ ಆರ್ಥಿಕ ಸಂಪನ್ಮೂಲಗಳನ್ನೇ ಬಳಸ್ಕೊಂಡು ಇವೆಲ್ಲವನ್ನು ಕೂಡ ನಿರ್ವಹಣೆ ಮಾಡುವಷ್ಟು ಸಶಕ್ತವಾಗಿ ಹಾಸನ ಯೂನಿವರ್ಸಿಟಿ ಇದ್ರೂ ಕೂಡ ಸರ್ಕಾರ ಅದಕ್ಕೆ ಅನುಮೋದನೆ ಕೊಡ್ತಾ ಇಲ್ಲ. ಸರ್ಕಾರ ಅನುಮೋದನೆ ಕೊಡ್ತಾ ಇಲ್ಲ. ನಿಮ್ಮ ಹತ್ರ ದುಡ್ಡಿಲ್ಲ ಸರ್ಕಾರದಲ್ಲಿ, ನೀವು ನಮಗೆ ಅನುದಾನ ಕೊಡಕ್ಕಾಗೋದಿಲ್ಲ, ಬೇಡ, ನಮ್ಮ ಹತ್ರ ಇರೋ ದುಡ್ಡಲ್ಲೇ ನಾವು ಕಟ್ಟಡ ಕಟ್ಕೋತೀವಿ, ನಮ್ಮ ಹತ್ರ ಇರೋ ದುಡ್ಡಲ್ಲೇ ನಾವು ಕಾಂಪೌಂಡ್ ಹಾಕೊಳ್ತೀವಿ, ಅಟ್ಲೀಸ್ಟ್ ಪರ್ಮಿಷನ್ ಕೊಡ್ರಿ ಅಂತ ಹೇಳಿ 2023ರಲ್ಲಿ ಯಾವತ್ತು ಯೂನಿವರ್ಸಿಟಿ ಸ್ಥಾಪನೆ ಆಯ್ತು ಅವತ್ತಿಂದ ಇವತ್ತವರೆಗೂ ಲೆಟ್ರು ಬರ್ದು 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 ಸುಸ್ತಾಗೋದ್ರು ಯೂನಿವರ್ಸಿಟಿ ಅವರು. ನಿರೀಕ್ಷಿಸಲಾಗಿದೆ ಅಂತೆ. ಏನ್ ನಿರೀಕ್ಷಿಸೋಣ, ಎಷ್ಟು ದಿವಸ ನಿರೀಕ್ಷಿಸೋಣ? ಫೈನ್, ನನ್ನ ಪ್ರಕಾರ ಇದು ಅವರ ಗಮನಕ್ಕೆ ಬಂದಿರ್ಲಿಲ್ವೋ ಅಥವಾ ಜನರಿಗೆ ಗೊತ್ತಿಲ್ಲ. ಜನ ಹೋರಾಟ ಮಾಡ್ಬೇಕಾದ್ರೆ ಹಾಸನ ಯೂನಿವರ್ಸಿಟಿ ಉಳಿಸ್ಬಿಟ್ವಿ ಅಂತ ಇವತ್ತು ಯಾರಾದ್ರೂ ತೃಪ್ತರಾಗಿ ಕುಳಿತು ಬಿಟ್ಟಿದ್ದರೆ ನೋ, ಹಾಸನ ಯೂನಿವರ್ಸಿಟಿಯನ್ನ ಉಳಿಸಿ ನಾವು ವಿದ್ಯಾರ್ಥಿಗಳಿಗೆ ಒಳ್ಳೇದ್ ಮಾಡಿಲ್ಲ, ಇನ್ನೂ ಅವರ ಸಂಕಷ್ಟಕ್ಕೆ ದೂಡಿದ್ದೀವಿ. ಹಾಸನ ಯೂನಿವರ್ಸಿಟಿ ಮಾಡಿ ವಿದ್ಯಾರ್ಥಿಗಳ ಸಂಕಷ್ಟಕ್ಕೆ ದೂಡಿದ್ದೀವಿ. ಸರಿಯಾದ ಟೈಮಲ್ಲಿ ರಿಸಲ್ಟ್ ಕೊಡಕ್ಕಾಗ್ತಾ ಇಲ್ಲ, ಸರಿಯಾಗಿ ವ್ಯಾಲ್ಯೂಯೇಷನ್ ಮಾಡಕ್ಕಾಗ್ತಾ ಇಲ್ಲ, ಕ್ವಶನ್ ಪೇಪರ್ ಆನ್ಸರ್ ಪೇಪರ್ಗಳನ್ನ ಪ್ರಿಸರ್ವ್ ಮಾಡ್ಲಿಕ್ಕೆ ನಮ್ಮ ಹತ್ರ ಕ್ಲಾಸ್ ರೂಮ್ಗಳಿಲ್ಲ.
ರಿಸಲ್ಟ್ ಲೇಟ್ ಆಗ್ತಾ ಇದೆ, ಸ್ಕಾಲರ್ಶಿಪ್ ಯಾರೋ ವಿದ್ಯಾರ್ಥಿ ಅಪ್ಲೈ ಮಾಡಬೇಕು, ಇಲ್ಲಿ ವ್ಯಾಲ್ಯೂಯೇಷನ್ ಲೇಟ್ ಆಯ್ತು, ರಿಸಲ್ಟ್ ಬರೋದು ಲೇಟ್ ಆಯ್ತು, ಬೇರೆ ಯೂನಿವರ್ಸಿಟಿ ಬೇಗ ರಿಸಲ್ಟ್ ಕೊಟ್ಟಿದ್ರು, ನಮ್ಮಲ್ಲಿ ರಿಸಲ್ಟ್ ಕೊಡಕ್ ಆಗ್ತಾ ಇಲ್ಲ. ಯಾರೊಬ್ಬ ಸ್ಕಾಲರ್ಶಿಪ್ ಇಂದ ವಂಚಿತನಾಗ್ಬಿಟ್ರೆ ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿಯ ಸ್ಕಾಲರ್ಶಿಪ್ ತಗೊಂಡು ಯಾವ್ದೋ ಉನ್ನತ ವ್ಯಾಸಂಗ ಮಾಡ್ಬೋದಾಗಿತ್ತು. ಅವನ ಪ್ರತಿಭೆಯನ್ನೇ ನಾವು ಚೂಟ್ದಂಗ್ ಮಾಡ್ಬಿಟ್ವಲ್ರಿ, ಪ್ರತಿಭೆಯನ್ನ ಚೂಟಂಗ್ ಮಾಡ್ಬಿಟ್ವಲ್ಲ. ಎಸ್, ಹಾಸನ ಯೂನಿವರ್ಸಿಟಿಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಸಮಸ್ಯೆಗಳು ಏನೇನಿದ್ದಾವೆ ಇವೆಲ್ಲವನ್ನ ಮಾತಾಡಿದ್ದಾರೆ ಹಾಸನದ ರಿಜಿಸ್ಟರ್ ಆಗಿರ್ತಕ್ಕಂಥ BA Jagadish ಅವರು, ಕುಲ ಸಚಿವರು. ಎಸ್, ಏನ್ ಮಾತಾಡಿದ್ದಾರೆ ಒಮ್ಮೆ ನೋಡಿ.
ಹಾಸನ ವಿಶ್ವವಿದ್ಯಾಲಯದಲ್ಲಿ ಕೇವಲ 10 ಜನ ಕಾಯಂ ಪ್ರಾಧ್ಯಾಪಕರಿದ್ದಾರೆ. ಅದರ ಪೈಕಿ ಒಬ್ಬರು ನಿಯೋಜನೆ ಮೇಲೆ ಸಂಗೀತ ವಿಶ್ವವಿದ್ಯಾಲಯದ ಮೌಲ್ಯಮಾಪನ ಕುಲಸಚಿವರಾಗಿ ವರ್ಗಾವಣೆ ಆಗಿದ್ದಾರೆ. As of now only 9 professors are working in Hassan. ಆದರೆ ಹಾಸನ ವಿಶ್ವವಿದ್ಯಾಲಯಕ್ಕೆ ಒಟ್ಟು 27 ಪ್ರಾಧ್ಯಾಪಕರ ಹುದ್ದೆಗಳು ಮಂಜೂರಾಗಿದೆ. ಆ 27 ಪೈಕಿ ಈಗ ಪ್ರಸ್ತುತ 9 ಜನ ಅಷ್ಟೇ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಉಳಿದಂತೆ ನಮ್ಮ ಘಟಕ ಕಾಲೇಜುಗಳು ಹೆತ್ತೂರು ಮತ್ತು ಹಳ್ಳಿ ಮೈಸೂರು ಘಟಕ ಕಾಲೇಜುಗಳಲ್ಲಿ ಯಾವುದೇ ಕಾಯಂ ಪ್ರಾಧ್ಯಾಪಕರು ಇಲ್ಲ. ಎರಡೂ ಕಾಲೇಜುಗಳಲ್ಲೂ ಪೂರ್ತಿಯಾಗಿ ಅತಿಥಿ ಉಪನ್ಯಾಸಕರೇ ಕೆಲಸವನ್ನು ಮಾಡ್ತಿದ್ದಾರೆ. ನಮ್ಮ ಹೇಮಾ ಗಂಗೋತ್ರಿ ಸ್ನಾತಕೋತ್ತರ ವಿಭಾಗಗಳಲ್ಲೂ ಕೂಡ 10 ಜನ ಕಾಯಂ ಪ್ರಾಧ್ಯಾಪಕರನ್ನು ಹೊರತುಪಡಿಸಿ ಸುಮಾರು 40 ಜನ ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾರೆ. ನಮ್ಮಲ್ಲಿ ಏನು ಸ್ನಾತಕೋತ್ತರ ಅಧ್ಯಯನ ವಿಭಾಗಗಳಿದ್ದಾವೆ, ಅವುಗಳ ಪೈಕಿ 3 ವಿಭಾಗಗಳನ್ನು ಹೊಸ ವಿಶ್ವವಿದ್ಯಾಲಯ ಸ್ಥಾಪನೆ ಆದಮೇಲೆ ಪ್ರಾರಂಭ ಮಾಡಿದ್ದಾರೆ. ಅದರಲ್ಲಿ MSc in chemistry and computer science ಮತ್ತು ಮಾಸ್ಟರ್ಸ್ ಆಫ್ ಸೋಷಿಯಲ್ ವರ್ಕ್, ಈ 3 ವಿಭಾಗಗಳನ್ನು ಹೊಸದಾಗಿ ತೆರೆದಿದ್ದೀವಿ. ಈ ಹೊಸ ವಿಭಾಗಗಳಿಗೆ ತರಗತಿ ಕೊಠಡಿಗಳ ಕೊರತೆ ಇದೆ. ಹಾಗೂ MSc chemistry ಮತ್ತು ಕಂಪ್ಯೂಟರ್ ಸೈನ್ಸ್ ವಿಭಾಗಕ್ಕೆ ಪ್ರಯೋಗಾಲಯದ ಕೊಠಡಿ ಕೊರತೆಯೂ ಕೂಡ ಇದೆ. ನಾವು ಲ್ಯಾಬ್ರೇಟರಿಯನ್ನು ಕೂಡ ಇನ್ನೂ ನಿರ್ಮಾಣ ಮಾಡಬೇಕಾಗಿದೆ. ಸದ್ಯಕ್ಕೆ ನಾವು ಇರೋ ಸೌಲಭ್ಯಗಳನ್ನು ಬಳಸಿಕೊಂಡು ವಿಶ್ವವಿದ್ಯಾಲಯವನ್ನು ನಡೆಸ್ತಾ ಇದ್ದೀವಿ. ಹೌದು, ತಾವು ಹೇಳಿದ್ದು ನಿಜ. ಹಾಸನ ವಿಶ್ವವಿದ್ಯಾಲಯ ಸ್ಥಾಪನೆ ಆಗೋಕ್ಕಿಂತ ಮೊದಲು ಏನಿದು ಮೈಸೂರು ವಿಶ್ವವಿದ್ಯಾಲಯದ ಒಂದು ಸ್ನಾತಕೋತ್ತರ ಕೇಂದ್ರವಾಗಿತ್ತು. ಆವಾಗ ಏನು ಸೌಲಭ್ಯಗಳಿತ್ತು ಅದೇ ಸೌಲಭ್ಯಗಳು ಈಗಲೂ ಇದೆ. ಮತ್ತು ಹೊಸದಾಗಿ ಯಾವುದೇ ಕಟ್ಟಡ ಆಗಲಿ, ಕೊಠಡಿ ಆಗಲಿ, ಯಾವುದೇ ಮೂಲಸೌಕರ್ಯ ಅಭಿವೃದ್ಧಿ ಆಗಿಲ್ಲ. ಆ ಕಾರಣಕ್ಕೋಸ್ಕರ ಮೌಲ್ಯಮಾಪನ ಮಾಡಲಿಕ್ಕೆ ಪ್ರತ್ಯೇಕವಾದಂತಹ ಕಟ್ಟಡ ಆಗಲಿ ಭವನ ಆಗಲಿ ನಮ್ಮಲ್ಲಿಲ್ಲ. ಆದ್ದರಿಂದ ಸೌಲಭ್ಯಗಳ ಕೊರತೆ ಇರೋದ್ರಿಂದ ಮೌಲ್ಯಮಾಪನ ಪ್ರಕ್ರಿಯೆ ಮತ್ತು ಫಲಿತಾಂಶ ಘೋಷಣೆ ವಿಳಂಬ ಆಗ್ತಾ ಇದೆ.
ಎಸ್, ಒಟ್ಟಿನಲ್ಲಿ ಹಾಸನ ಜಿಲ್ಲೆಯ ಜನ ಪ್ರತಿಯೊಬ್ಬರು ಇನ್ಕ್ಲೂಡಿಂಗ್ ಮೀ, ನಮ್ಮ ವಾಹಿನಿಯು ಸೇರಿದಂತೆ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತೀವಿ. ಹಾಸನಕ್ಕೆ ಯೂನಿವರ್ಸಿಟಿಯನ್ನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮಾಡ್ಲಿ, ಮತ್ತೊಬ್ರು ಮಾಡ್ಲಿ, ಇನ್ನೊಬ್ರು ಮಾಡ್ಲಿ, ಈಗ ಆಡಳಿತವನ್ನ ನಡೆಸ್ತಾ ಇರ್ತಕ್ಕಂಥದ್ದು ನಿಮ್ಮ ಸರ್ಕಾರ. ನೀವು ಹಾಸನ ಯೂನಿವರ್ಸಿಟಿಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ಜರೂರಾಗಿ ಜರೂರಾಗಿ ಮಂಜೂರು ಮಾಡಬೇಕಾಗತ್ತೆ. ಹಾಸನ ಯೂನಿವರ್ಸಿಟಿನ ಸ್ಥಾಪನೆ ಮಾಡಿ ದಿಕ್ಕು ದಸೆ ಇಲ್ದಂಗ ಮಾಡಿ ನಿಲ್ಸ್ಬಿಟ್ಟಿದ್ದೀರಲ್ಲ, ನೋ. ಹಾಸನ ಯೂನಿವರ್ಸಿಟಿಗೆ ಸಿಗಬೇಕಾದ ಸ್ಥಾನಮಾನಗಳು ಸಿಗಬೇಕಾಗತ್ತೆ. ಅಲ್ಲಿ ಪಾಪ ವೈಸ್ ಚಾನ್ಸಲರ್ ಹೇಳ್ತಾ ಇದ್ರು, ನಮ್ಗೊಂದು ವೆಹಿಕಲ್ ಕೊಟ್ಟಿಲ್ಲ ಸರ್, ನಾವ್ ಯಾವ್ದೋ ಖಾಸಗಿ ವೆಹಿಕಲ್ ಅಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳ ಜೊತೆ ನಾವು ಇದ್ ಮಾಡ್ಕೊಳಕ್ ಹೋದ್ರೆ ಅಥವಾ ಯಾವ್ದೋ DC office ಮೀಟಿಂಗಿಗೆ ಹೋದ್ರೆ ನಮ್ಮನ್ನ ಒಳಕೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ಈ ದುಸ್ಥಿತಿ ಇದೆ. ಕ್ಲಾಸ್ ರೂಮ್ಗಳಲ್ಲಿ ಸೋರುತ್ತೆ, ಸೂಕ್ತವಾದ ತರಗತಿಗಳಿಲ್ಲ. ವ್ಯಾಲ್ಯೂಯೇಷನ್ ಮಾಡಬೇಕು ಅಂದ್ರೆ ಕ್ಲಾಸ್ ರೂಮ್ನ ಶಿಫ್ಟ್ ಮಾಡಬೇಕು. ನೀವು MSc in MSc in chemistry, MSc in computer science ನಮ್ಮ ಹತ್ರ ಇದೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದೀವಿ. ಸರಿಯಾದ ಲ್ಯಾಬ್ರೇಟರಿ ಇಲ್ಲ. ಇವತ್ತು ಯಾರೋ ಬಡವ್ರ ಮನೆ ಮಕ್ಕಳಲ್ಲಿ ಓದ್ತಾ ಇರಬಹುದು, ಯಾರೋ ಇನ್ನೊಬ್ರು ಮನೆ ಮಕ್ಳು ಓದ್ತಾ ಇರಬಹುದು. ನಾಳೆ ನಮ್ಮನೆಯ ಮಕ್ಕಳುಗಳು ಕೂಡ ಅಲ್ಲಿ ಹೋಗಿ ವ್ಯಾಸಂಗ ಮಾಡಬೇಕು. ಅವತ್ತಲ್ಲಿ ಲ್ಯಾಬ್ ಇರಬೇಕು, ಅವತ್ತಲ್ಲಿ ಸೂಕ್ತವಾದ ವ್ಯವಸ್ಥೆ ಇರಬೇಕು, ಅವತ್ತು ಸೂಕ್ತವಾದ ರಕ್ಷಣೆ ಇರಬೇಕು, ಕಾಡು ಪ್ರಾಣಿಗಳ ಹಾವಳಿ, ಕಾಂಪೌಂಡ್ ವ್ಯವಸ್ಥೆ ಆಗಬೇಕು, ಫೆನ್ಸಿಂಗ್ ವ್ಯವಸ್ಥೆ ಆಗಬೇಕು. 78 ಎಕರೆ ಅಂತ ಅಂದ್ರೆ it's not an ಚಿಕ್ಕ ಜಾಗ ಅಲ್ಲ ಅದು. ಜಾಗವನ್ನು ರಕ್ಷಣೆ ಮಾಡ್ಕೊಬೇಕು. ಇವೆಲ್ಲದರ ಜೊತೆ ಜೊತೆಗೆ ಮೌಲ್ಯಯುತವಾದ ಶಿಕ್ಷಣ ಸಿಗಬೇಕು ವಿದ್ಯಾರ್ಥಿಗಳಿಗೆ. ಯೂನಿವರ್ಸಿಟಿ ಇದೆ ಅಂತ ಕಿರೀಟ ಅಲ್ಲ, ಇರುವ ಯೂನಿವರ್ಸಿಟಿಯಲ್ಲಿ ವಿದ್ಯಾರ್ಥಿಗಳಿಗೆ ಎಷ್ಟರ ಮಟ್ಟದ ಗುಣಾತ್ಮಕ ಶಿಕ್ಷಣ ಸಿಗ್ತಾ ಇದೆ, ಎಷ್ಟು ಉತ್ತಮವಾದ ಮೌಲ್ಯಯುತವಾದಂತಹ ಶಿಕ್ಷಣ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ನಾವು ಯೋಚನೆ ಮಾಡಬೇಕು. ನಾವಿಲ್ಲಿ 40 ಜನ ಗೆಸ್ಟ್ ಲೆಕ್ಚರ್ಸ್ ಇಟ್ಕೊಂಡಿದ್ದೀವಿ, 9 ಜನ ಅಷ್ಟೇ ಪರ್ಮನೆಂಟ್ ಫ್ಯಾಕಲ್ಟಿ ಇಟ್ಕೊಂಡು ಪಾಠ ಮಾಡಿಸ್ತಾ ಇದ್ದೀವಿ. ಮಾರ್ಕ್ಸ್ ಕಾರ್ಡ್ ಮತ್ತೊಂದು ಇನ್ನೊಂದು ಮಗದೊಂದು, 70 ಕಾಲೇಜು, 30,000 ವಿದ್ಯಾರ್ಥಿಗಳು, ಅಷ್ಟು ಜನದ ವ್ಯಾಲ್ಯೂಯೇಷನ್ ಆಗಬೇಕು, ಮಾರ್ಕ್ಸ್ ಕಾರ್ಡ್ ಕೊಡಬೇಕು. ಇವೆಲ್ಲಕ್ಕೂ ಕೂಡ 3 ಜನ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಎಷ್ಟು ವೇಗ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ನಾವು? 200 ಜನ ಕೆಲಸ ಮಾಡೋ ಕೆಲಸನ 3 ಜನ ಮಾಡ್ತಾ ಇದ್ದಾರೆ ಅಂತಂದ್ರೆ ಒಂದು ಯೂನಿವರ್ಸಿಟಿನ ಹೆಂಗ್ ಅಭಿವೃದ್ಧಿ ಮಾಡ್ತೀವಿ ನಾವು? ರಾಜ್ಯ ಸರ್ಕಾರ ಈ ಬಗ್ಗೆ ಗಮನ ಹರಿಸ್ಬೇಕು. ಯಾರವತ್ತು ಹಾಸನ ಯೂನಿವರ್ಸಿಟಿ ಉಳಿಸ್ಬೇಕು ಉಳಿಸ್ಬೇಕು ಅಂತ ಹೋರಾಟದಲ್ಲಿ ನಿಂತ್ರಿ, ನಾನು ತಪ್ಪು ಅಂತ ಹೇಳ್ತಾ ಇಲ್ಲ ಅದನ್ನ. ಜೊತೆ ಜೊತೆಗೆ ಹಾಸನ ಯೂನಿವರ್ಸಿಟಿಗೆ ಮೂಲಭೂತ ಸೌಕರ್ಯಗಳು, ನಾವು ಉಳಿಸ್ಕೊಂಡಿರೋ ಕಾಲೇಜಿದು, ಸರ್ಕಾರ ಕಿತ್ತಾಕಕ್ಕೆ ಹೊರಟಿದ್ದ ಕಾಲೇಜಿನ ಉಳಿಸ್ಕೊಂಡಿದ್ದೀವಿ ನಾವೆಲ್ಲ ಸೇರ್ಕೊಂಡು. ಉಳಿಸಿಕೊಂಡಿರುವ ಕಾಲೇಜಿಗೆ ಈಗ ಜೀವ ತುಂಬಬೇಕಾಗಿದೆ. ಆ ಕೆಲಸವನ್ನ ಪ್ರತಿಯೊಬ್ಬ ಸಂಘ ಸಂಸ್ಥೆಗಳು, ಸಂಘಟನೆಗಳು, ಬುದ್ಧಿಜೀವಿಗಳು, ಪ್ರಗತಿಪರ ಚಿಂತಕರುಗಳು, ಮಾಧ್ಯಮಗಳು ಎಲ್ಲರೂ ಸೇರಿ ಮಾಡಬೇಕಾದಂತ ಅನಿವಾರ್ಯತೆ ಇದೆ. ಯಾಕೆ ಅಂದ್ರೆ ಆ ಕಾಲೇಜು, ಆ ಯೂನಿವರ್ಸಿಟಿಲಿ ಓದ್ತಾ ಇರ್ತಕ್ಕಂಥದ್ದು ನನ್ನ ಜಿಲ್ಲೆಯ ಜನ, ನಮ್ಮ ಜಿಲ್ಲೆಯ ಜನ.
ನಮ್ಮ ಜಿಲ್ಲೆಯ ಜನ. I hope ಈ ಸುದ್ದಿ ಪ್ರಸಾರ ಆದ ಮೇಲೆ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತೆ ಅನ್ಕೊಳ್ತೀನಿ. ಹಾಸನ ಜಿಲ್ಲೆಯಲ್ಲಿ ಯೂನಿವರ್ಸಿಟಿಯನ್ನ ಉಳಿಸಿಕೊಳ್ಳಕ್ಕೆ ಹೋರಾಡ್ದವರು ಮೂಲಭೂತ ಸೌಕರ್ಯಕ್ಕೂ ಹೋರಾಡ್ತಾರೆ ಅಂತ ಭಾವಿಸ್ತೀನಿ. ಈ ನಂಬಿಕೆಯೊಂದಿಗೆ I am signing out. ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV, ಸತ್ಯದ ಕಡೆ ನಮ್ಮ ನಡೆ.